HRMS 2.0 system ಕೆಲವೊಮ್ಮೆ ಸ್ವಲ್ಪ ಗೊಂದಲ ಅನ್ನಿಸಬಹುದು ಅಲ್ವಾ? ಆದರೆ ಚಿಂತೆ ಬೇಡ. ಕರ್ನಾಟಕ ಸರ್ಕಾರದ ಈ ಪ್ರಮುಖ ವ್ಯವಸ್ಥೆಯಲ್ಲಿ ಎರಡು ನಿರ್ಣಾಯಕ ಕಾರ್ಯಗಳನ್ನು ಹೇಗೆ ಸುಲಭವಾಗಿ ಮಾಡಬಹುದು ಅಂತ ಈ ವಿವರಣೆಯಲ್ಲಿ ನೋಡೋಣ.
ಸರಿ, ಇವತ್ತು ನಾವು ಎರಡು ಪ್ರಮುಖ ಕಾರ್ಯವಿಧಾನಗಳನ್ನು ಹಂತ ಹಂತವಾಗಿ ನೋಡೋಣ. ಮೊದಲು ಅಪ್ರೂವರ್ ಆಗಿ ಮೆಚ್ಯೂರ್ಡ್ ಆದ ಎಲ್ಐಸಿ ಪಾಲಿಸಿಯನ್ನ ಹೇಗೆ ಕ್ಲೋಸ್ ಮಾಡೋದು ಅಂತ ನೋಡೋಣ. ಆಮೇಲೆ ಇನಿಷಿಯೇಟರ್ ಆಗಿ ಪೇ ಬಿಲ್ ಅನ್ನ ಹೇಗೆ ರೀಪ್ರಾಸೆಸ್ ಮಾಡೋದು ಅಂತ ಕಲಿಯೋಣ. ಕೊನೆಗೆ ಇದೆಲ್ಲ ನೆನ್ಪಿಟ್ಕೊಳ್ಳೋಕೆ ಒಂದು ಸಿಂಪಲ್ ಚೆಕ್ ಲಿಸ್ಟ್ ಕೂಡ ಇದೆ. ಹಾಗಿದ್ರೆ ಶುರು ಮಾಡೋಣ. ಮೊದಲನೇ ಟಾಸ್ಕ್, ಇದು ಅಪ್ರೂವರ್ ಲೆವೆಲ್ ಆಕ್ಸೆಸ್ ಇರೋರಿಗೆ ಮಾತ್ರ ಅನ್ನೋದನ್ನ ನೆನ್ಪಿನಲ್ಲಿಡಿ. ಇಲ್ಲಿ ಒಂದು ಬಹಳ ಮುಖ್ಯವಾದ ವಿಷಯವನ್ನ ಗಮನಿಸಬೇಕು. ಈ ಇಡೀ ಪ್ರಕ್ರಿಯೆ ಇದೆಯಲ್ಲ, ಇದನ್ನ ಮಾಡೋಕ್ಕಾಗೋದು ಅಪ್ರೂವರ್ಗೆ ಮಾತ್ರ. ಬೇರೆ ಯಾರಿಗೂ ಇದನ್ನ ಮಾಡುವ ಆಕ್ಸೆಸ್ ಇರೋದಿಲ್ಲ. ಬನ್ನಿ ಶುರು ಮಾಡೋಣ. ಮೊದಲನೇ ಹಂತ ತುಂಬಾನೇ ಸಿಂಪಲ್. ಅಫಿಷಿಯಲ್ HRMS 2.0 ಪೋರ್ಟಲ್ಗೆ ಹೋಗಿ ಲಾಗಿನ್ ಆಗೋದು. ಅಂದ್ಹಾಗೆ ಭದ್ರತೆಗಾಗಿ ಯಾವಾಗ್ಲೂ ಸರಿಯಾದ URL ಅನ್ನೇ ಬಳಸಿ. ಓಕೆ, ಯೂಸರ್ ನೇಮ್, ಪಾಸ್ವರ್ಡ್ ಹಾಕಿದ ತಕ್ಷಣ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು 6 ಅಂಕಿಯ OTP ಬರುತ್ತೆ. ಅದನ್ನ ಇಲ್ಲಿ ಎಂಟರ್ ಮಾಡಿ ವೆರಿಫೈ ಅಂತ ಕ್ಲಿಕ್ ಮಾಡಿ. ಸರಿ, ಈಗ ಡ್ಯಾಶ್ಬೋರ್ಡ್ ಒಳಗಿದ್ದೀವಿ. ಎಡಗಡೆ ನೋಡಿ, ಇನ್ಶೂರೆನ್ಸ್ ಅಂತ ಒಂದು ಆಪ್ಷನ್ ಇದೆ ಅಲ್ವಾ? ಅದನ್ನ ಕ್ಲಿಕ್ ಮಾಡಿ. ಆಮೇಲೆ ಆ ಮೆನು ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ರೆ LIC list ಅಂತ ಕಾಣಿಸುತ್ತೆ. ಅದನ್ನ ಸೆಲೆಕ್ಟ್ ಮಾಡಿ.
ಈಗ ನಿಮಗೆ ಸಂಬಂಧಪಟ್ಟ ಎಲ್ಲ ಎಲ್ಐಸಿ ಪಾಲಿಸಿಗಳ ಲಿಸ್ಟ್ ಕಾಣುತ್ತೆ. ಇದರಲ್ಲಿ ಯಾವ ಪಾಲಿಸಿಯನ್ನ ಮುಕ್ತಾಯಗೊಳಿಸಬೇಕೋ ಅದನ್ನ ಹುಡುಕಿ ಅದರ ನೇರಕ್ಕೆ ಒಂದು ಎಡಿಟ್ ಐಕಾನ್ ಇದೆ ನೋಡಿ, ಅದನ್ನ ಕ್ಲಿಕ್ ಮಾಡಿ.
ಇದು ತುಂಬಾನೇ ಇಂಪಾರ್ಟೆಂಟ್ ಸ್ಟೆಪ್. ಒಂದು ಪಾಪಪ್ ವಿಂಡೋ ಓಪನ್ ಆಗುತ್ತೆ. ಅದರಲ್ಲಿ ಪಾಲಿಸಿ ಎಂಡ್ ಡೇಟ್ ಅಂತ ಇದೆಯಲ್ಲ, ಅಲ್ಲಿ ಸರಿಯಾದ ಮೆಚ್ಯೂರಿಟಿ ದಿನಾಂಕವನ್ನು ಹಾಕಿ. ಕೆಳಗೆ ರಿಮಾರ್ಕ್ಸ್ ಬಾಕ್ಸ್ನಲ್ಲಿ LIC policy matured ಅಂತ ಟೈಪ್ ಮಾಡಿ. ಆಮೇಲೆ Submit ಕೊಡಿ. ಒಂದ್ ನಿಮಿಷ, ಇಲ್ಲಿಗೆ ಅಪ್ರೂವರ್ ಕೆಲ್ಸ ಮುಗೀತು ಅಂತ ಅನ್ಕೋಬೇಡಿ. ಇದಾದ್ಮೇಲೆ ಇನಿಷಿಯೇಟರ್ ಅವರು ಪೇ ಬಿಲ್ನ ಮತ್ತೆ ರೀಪ್ರಾಸೆಸ್ ಮಾಡ್ಲೇಬೇಕು. ಇದು ಬಹಳ ಮುಖ್ಯವಾದ ಹಂತ, ಇದನ್ನ ಮರೆಯೋ ಹಾಗೆ ಇಲ್ಲ. ಸರಿ, ಅಪ್ರೂವರ್ ಅವರ ಕೆಲಸ ಈಗ ಮುಗಿದಿದೆ. ಈಗ ಮುಂದಿನ ಹಂತಕ್ಕೆ ಹೋಗೋಣವಾ? ಅಂದ್ರೆ ಇನಿಷಿಯೇಟರ್ ಅವರ ಪಾತ್ರ ಏನು ಅಂತ ನೋಡೋಣ. ಈಗ ಇನಿಷಿಯೇಟರ್ ಲಾಗಿನ್ಗೆ ಬರೋಣ. ಅಪ್ರೂವರ್ ಅವರು LIC policy date update ಮಾಡಿದ್ಮೇಲೆ ಆ ಬದಲಾವಣೆ ಪೇ ಬಿಲ್ನಲ್ಲಿ ಕಾಣಿಸ್ಬೇಕು. ಅದಕ್ಕೆ ಇನಿಷಿಯೇಟರ್ ಏನ್ ಮಾಡ್ಬೇಕು ಅನ್ನೋದನ್ನ ಈಗ ನೋಡೋಣ.
ಮೊದಲಿನ ತರಾನೇ ಲಾಗಿನ್ ಪೇಜ್ಗೆ ಹೋಗಿ. ಆದ್ರೆ ಈ ಸಲ ಇನಿಷಿಯೇಟರ್ ಅವರ ಯೂಸರ್ ನೇಮ್ ಮತ್ತೆ ಪಾಸ್ವರ್ಡ್ ಹಾಕಿ ಲಾಗಿನ್ ಆಗ್ಬೇಕು. ಲಾಗಿನ್ ಆದ್ಮೇಲೆ ಡ್ಯಾಶ್ಬೋರ್ಡ್ನಲ್ಲಿ ಪೇರೋಲ್ ಅನ್ನೋ ಮಾಡ್ಯೂಲ್ಗೆ ಹೋಗಿ. ಅಲ್ಲಿ ಮೆನು ಐಕಾನ್ ಕ್ಲಿಕ್ ಮಾಡಿದ್ರೆ ಡ್ರಾಫ್ಟ್ ಪೇ ಬಿಲ್ ಅಂತ ಸಿಗುತ್ತೆ. ಅದನ್ನ ಸೆಲೆಕ್ಟ್ ಮಾಡಿ. ಓಕೆ, ಈಗ ಯಾವ ತಿಂಗಳ ಬಿಲ್ನ ರೀಪ್ರಾಸೆಸ್ ಮಾಡಬೇಕೋ ಆ ತಿಂಗಳು ಮತ್ತೆ ವರ್ಷವನ್ನ ಸೆಲೆಕ್ಟ್ ಮಾಡಿ ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಗೆ ಡ್ರಾಫ್ಟ್ ಬಿಲ್ಗಳ ಲಿಸ್ಟ್ ಕಾಣಿಸುತ್ತೆ. ಅದರಲ್ಲಿ ಸರಿಯಾದ ಬಿಲ್ನ ಪಕ್ಕದಲ್ಲಿರೋ ಚೆಕ್ ಬಾಕ್ಸ್ನ ಟಿಕ್ ಮಾಡಿ. ಆಮೇಲೆ ರೀಪ್ರೊಸೆಸ್ ಪೇ ಬಿಲ್ ಅಂತ ಇದೆಯಲ್ಲ, ಆ ಬಟನ್ನ ಒತ್ತಿ. ಆಗ ಸಿಸ್ಟಮ್ ಒಂದು ಕನ್ಫರ್ಮೇಷನ್ ಕೇಳುತ್ತೆ. ಮುಂದುವರಿಯೋಕೆ ಹೌದು ಅಥವಾ ಎಸ್ ಅಂತ ಕ್ಲಿಕ್ ಮಾಡಿ. ಈಗ ಸ್ವಲ್ಪ ಕಾಯ್ಬೇಕು. ಮೊದಲು ಪ್ರೊಸೆಸ್ ಶುರುವಾಗಿದೆ ಅಂತ ಒಂದು ಮೆಸೇಜ್ ಬರುತ್ತೆ. ಆಮೇಲೆ ಬಿಲ್ ಯಶಸ್ವಿಯಾಗಿ ಮರುಸಂಸ್ಕರಿಸಲಾಗಿದೆ ಅಂತ ಇನ್ನೊಂದು ಮೆಸೇಜ್ ಬರುತ್ತೆ. ಆ ಎರಡನೇ ಮೆಸೇಜ್ ಬಂದ್ರೆ ಮಾತ್ರ ಕೆಲಸ ಪೂರ್ತಿಯಾಗಿದೆ ಅಂತ ಅರ್ಥ. ಸರಿ, ಇಷ್ಟೊತ್ತು ನೋಡಿದ ಎರಡು ಪ್ರಕ್ರಿಯೆಗಳನ್ನ ಒಮ್ಮೆ ಕ್ವಿಕ್ ಆಗಿ ರಿವೈಸ್ ಮಾಡೋಣ. ಇದರಲ್ಲಿರುವ ಪ್ರಮುಖ ಅಂಶಗಳು ಯಾವುವು ಅಂತ ನೋಡೋಣ. ಈ ಚೆಕ್ಲಿಸ್ಟನ್ನ ಗಮನದಲ್ಲಿಟ್ಕೊಳ್ಳಿ. ಮೊದಲನೇದಾಗಿ, ಮೆಚೂರ್ ಆದ ಎಲ್ಐಸಿ ಪಾಲಿಸಿಗಳನ್ನ ಕ್ಲೋಸ್ ಮಾಡೋದು ಅಪ್ರೂವರ್ ಅವರ ಜವಾಬ್ದಾರಿ. ಆಮೇಲೆ ಆ ಬದಲಾದ ಬಿಲ್ಗಳನ್ನ ರೀಪ್ರಾಸೆಸ್ ಮಾಡೋದು ಇನಿಷಿಯೇಟರ್ ಅವರ ಜವಾಬ್ದಾರಿ. ಮುಖ್ಯವಾಗಿ ಅಪ್ರೂವರ್ ಎಡಿಟ್ ಮಾಡಿದ್ಮೇಲೆ ಇನಿಷಿಯೇಟರ್ ರೀಪ್ರಾಸೆಸ್ ಮಾಡ್ಲೇಬೇಕು. ಯಾವಾಗ್ಲೂ ಸರಿಯಾದ ಮಾಡ್ಯೂಲ್ಗೆ ಹೋಗಿ, ಅಂದ್ರೆ ಇನ್ಶೂರೆನ್ಸ್ ಅಥವಾ ಪೇರೋಲ್. ಕೊನೆಗೆ ರೀಪ್ರಾಸೆಸ್ಡ್ ಸಕ್ಸಸ್ಫುಲಿ ಅನ್ನೋ ಮೆಸೇಜ್ ಬರೋವರೆಗೂ ಕಾಯೋದು ಬಹಳ ಮುಖ್ಯ. ಈ ಎರಡು ಹಂತಗಳನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ HRMS 2.0ನಲ್ಲಿ ಕೆಲಸ ಮಾಡೋದು ತುಂಬಾನೇ ಸುಲಭ ಅನ್ಸುತ್ತೆ. ಹಾಗಿದ್ರೆ ಯೋಚನೆ ಮಾಡಿ, ಇದೇ ತರ ಮುಂದಿನ ಯಾವ HRMS ಪ್ರಕ್ರಿಯೆ ಬಗ್ಗೆ ತಿಳ್ಕೊಳ್ಳಕ್ಕೆ ಇಷ್ಟಪಡ್ತೀರಿ?